ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಂತಹ ಪ್ರಕರಣ ಮತ್ತು ಈ ಬುರುಡೆ ಪ್ರಕರಣ, ಇದಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಬೆಳವಣಿಗೆಗಳಾಗ್ತಾ ಇದೆ. ಈಗ ಕೋರ್ಟ್ಗೊಂದು ರಿಟ್ ಅರ್ಜಿ ಸಲ್ಲಿಕೆಯಾಗಿದೆ. ಯಾರು ರಿಟ್ ಅರ್ಜಿ ಸಲ್ಲಿಕೆ ಮಾಡಿರೋದು? ದೂರುದಾರ ಪುರಂದರ ಗೌಡ ಮತ್ತು ತುಕಾರಾಂ ಗೌಡ ಅನ್ನೋರು ನಾವು ಗುರುತಿಸಿರುವ ಸ್ಥಳಗಳಲ್ಲಿ ಅಗೆಯಲು ನಿರ್ದೇಶಿಸಬೇಕು, SITಗೆ ನಿರ್ದೇಶಿಸಬೇಕು ಅಂತ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ. ಈ ಅರ್ಜಿ ಸಂಬಂಧ ಮಾಹಿತಿ ಒದಗಿಸಲು ಈಗಾಗಲೇ ನಿರ್ದೇಶನವನ್ನು ಕೊಡಲಾಗಿದೆ. ರಾಜ್ಯ ಪ್ರಾಸಿಕ್ಯೂಷನ್ಗೆ ಹೈಕೋರ್ಟ್ ನಿರ್ದೇಶನವನ್ನು ಕೊಟ್ಟಿದೆ. ಹೈಕೋರ್ಟ್ ಏಕಸದಸ್ಯ ನ್ಯಾಯಪೀಠದಿಂದ ಈಗ ನಿರ್ದೇಶನ ಬಂದಿದೆ. ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣದಲ್ಲಿ ಒಂದು ಕಡೆ ಬುರುಡೆ ಮ್ಯಾನ್ ಚಿನ್ನಯ್ಯ ತೋರಿಸಿದ ಜಾಗದಲ್ಲೆಲ್ಲ ಅಗದ್ರು. ಈಗ ವಿಠಲಗೌಡ, ಸೌಜನ್ಯ ಸೋದರ ಮಾವ ವಿಠಲಗೌಡನನ್ನು ಕರ್ಕೊಂಡು ಬಂದು ಬಂಗ್ಲೆ ಗುಡ್ಡೆಯಲ್ಲಿ ಅಗಸುವಂತಹ ಉತ್ಖನನ ನಡೆಸೋದಕ್ಕೆ ಪ್ಲಾನ್ಗಳನ್ನ ಮಾಡ್ಕೋತಾ ಇದ್ದಾರೆ. ಈ ನಡುವೆ ಪುರಂದರ ಗೌಡ ಮತ್ತು ತುಕಾರಾಂ ಗೌಡ ಅನ್ನೋರು ಮತ್ತೆ ಅವರು ನಾವು ನೋಡಿದ್ದೀವಿ, ನಾವು ತೋರಿಸುವ ಜಾಗದಲ್ಲೂ ಅಗಸಿ ಅಂತ ಈಗ ಕೋರ್ಟ್ ಮೊರೆ ಹೋಗಿದ್ದಾರೆ. SITಗೆ ನೀವು ನಿರ್ದೇಶನ ಕೊಡಿ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಸುಕ್ಪಾಲ್ ಅವರಿಂದ ಪಡ್ಕೊಳ್ಳೋಣ. ಸುಕ್ಪಾಲ್, ಈ ಪುರಂದರ ಗೌಡ ಇವರೆಲ್ಲ ಯಾರು? ಈಗ ಇವ್ರು ಯಾಕೆ ಕೋರ್ಟ್ ಮೊರೆ ಹೋಗಿದ್ದಾರೆ ಅಂದರೆ ಇವರು ಕೂಡ ಶವ ಹೂತಿಟ್ಟವರ ಅಥವಾ ಶವ ಹೂತಿಟ್ಟಿದ್ದನ್ನು ನೋಡಿರವರ? ನಾವು ತೋರಿಸೋ ಜಾಗದಲ್ಲಿ ಉತ್ಖನನ ಮಾಡಬೇಕು ಅಂತ ಹೇಳ್ತಾರೆ ಅಂದರೆ ಇವ್ರು ಯಾರು, ಇವ್ರ ಹಿನ್ನೆಲೆ ಏನು?
ಅರವಿಂದ್, ಈ ಪುರಂದರ ಗೌಡ ಯಾರಿದ್ದಾರೆ ಇವರು ಸೌಜನ್ಯಳ ಇನ್ನೊಂದು ಮಾವ, ಓರ್ವ ಮಾವ ವಿಠಲ್ ಗೌಡ, ಇನ್ನೋರ್ವ ಮಾವ ಈ ಪುರಂದರ ಗೌಡ, ಮತ್ತೊಬ್ಬರು ಸ್ಥಳೀಯರು ತುಕರಾಮ ಗೌಡ್ರವರು. ಇವರು ಹೋಗಿ ಕಳೆದ ಆಗಸ್ಟ್ 29ನೇ ತಾರೀಕಿಗೆನೆ SITಯ ಬೆಳ್ತಂಗಡಿಯಲ್ಲಿರುವಂಥ ಕಚೇರಿಗೆ ಬಂದು ಒಂದು ದೂರನ್ನ ಕೊಟ್ಟಿದ್ರು. ಚಿನ್ನಯ್ಯ ಗೌಡ ಎಲ್ಲೆಲ್ಲಿ ಶವಗಳನ್ನ ಹೂತಾಕಿದ್ದಾನೆ ಅನ್ನುವಂಥದ್ದನ್ನ ನಾವು ನೋಡಿದ್ವಿ, ಹಾಗಾಗಿ ನಾವು ಬಂದು ಆತನಿಗೆ ಸಹಕಾರ ಮಾಡ್ತೇವೆ, ಯಾವ ಸ್ಥಳ ಅಂತ ಆತನಿಗೆ ಈಗ ನಿಖರವಾಗಿ ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನಾವು ಬಂದು ಹೇಳ್ತೇವೆ ಆ ಜಾಗದಲ್ಲಿ ಉತ್ಖನನ ಮಾಡಿ ಅನ್ನುವಂಥದ್ದನ್ನ SITಗೆ ಅವತ್ತೊಂದು ದೂರನ್ನ ಕೊಟ್ಟಿದ್ರು. ಆದ್ರೆ ಆ ದೂರನ್ನ ಪುರಸ್ಕರಿಸಿಲ್ಲ SIT ಅವರು. ನೇರವಾಗಿ ಚಿನ್ನಯ್ಯ ಯಾವ ರೀತಿಯಾಗಿ ಆ ಜಾಗವನ್ನು ಗುರುತು ಮಾಡಿದ್ದಾನೆ ಅಲ್ಲಿ ಮಾತ್ರ ಉತ್ಖನನ ಮಾಡಿದ್ರು. ಹೀಗಾಗಿ SIT ಅವರು ನಮ್ಮ ದೂರನ್ನ ಪರಿಗಣನೆಗೆ ತಗೊಂಡಿಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ಹೈಕೋರ್ಟ್ಗೆ ಈಗ ಹೋಗಿ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ನಾವು ಅಲ್ಲಿ ಶವಗಳನ್ನು ಹೂತಾಕಿರುವಂಥದ್ದನ್ನು ನಾವು ನೋಡಿದ್ದೇವೆ, ಚಿನ್ನಯ್ಯನೇ ಹೂತಾಕುವಂಥದ್ದನ್ನು ನಾವು ಸಾಕಷ್ಟು ದಿನಗಳಿಂದ ಸಾಕಷ್ಟು ಶವಗಳನ್ನು ಹೂತಾಕುವುದನ್ನು ನೋಡಿದ್ದೇವೆ. ಹಾಗಾಗಿ ಆ ಸ್ಥಳವನ್ನು ನಾವು ತೋರಿಸ್ತೇವೆ, ನಾವು ತೋರಿಸಿದಂಥ ಜಾಗವನ್ನು ಗುರುತಿಸಲಿಕ್ಕೆ SITಗೆ ನಿರ್ದೇಶನ ಕೊಡಬೇಕು, ಜೊತೆಗೆ SIT ಅವರು ಶೀಘ್ರದಲ್ಲೇ ಅದನ್ನು ಉತ್ಖನನ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ದಾರೆ. ಇದೆಲ್ಲವೂ ಬಂಗ್ಲಗುಡ್ಡೆಯಲ್ಲೇ ಹೂತಾಕಿರುವಂಥದ್ದನ್ನು ಅವರು ದೂರಿನಲ್ಲಿ ಹೇಳಿದ್ದಾರೆ. ಹಾಗಾಗಿ ಈಗ ಹೈಕೋರ್ಟ್ ಒಂದು ಸೂಚನೆಯನ್ನು SITಗೆ ಕೊಟ್ಟಿದೆ. ಈ ಒಂದು ಪ್ರಕರಣ ಏನಿದೆ ಇದನ್ನ ತನಿಖೆ ಮಾಡಿ ಮುಂದಿನ ಕ್ರಮವನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸದ್ಯದ ಮಟ್ಟಿಗೆ ಈಗ ಈ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿರುವಂಥ ವಿಚಾರಣೆ ಮತ್ತೆ ಗುರುವಾರ ಮತ್ತೆ ಮುಂದುವರಿಯಲಿಕ್ಕಿದೆ. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಮತ್ತೆ ಈಗ ಒಂದು ಹಂತದಲ್ಲಿ ಇದು ಎಲ್ಲವೂ ಮುಗೀತು ಅನ್ನುವಂಥ ಸಂದರ್ಭದಲ್ಲಿ ಈಗ ಮತ್ತೆ ಉತ್ಖನನ ಮಾಡಿ ಅನ್ನುವಂಥ ಒತ್ತಾಯವನ್ನ ಸೌಜನ್ಯಳ ಕುಟುಂಬಿಕರು ಅಂದ್ರೆ ಸೌಜನ್ಯಳ ಮಾವನ ನೇತೃತ್ವದಲ್ಲಿ ಈಗ ಮತ್ತೆ ಮಾಡ್ತಾ ಇರುವಂಥದ್ದು. ಇದರ ಹಿಂದೆ ಇನ್ನೊಂದು ಷಡ್ಯಂತ್ರ ಇರುವಂತ ಸಾಧ್ಯತೆಗಳಿದೆ. ಆರಂಭದಲ್ಲಿ ಈಗ ಆ ಚಿನ್ನಯ್ಯ ಹೇಳಿರುವಂತಹ ನೂರಾರು ಶವಗಳನ್ನು ಹೂತಾಕಿರುವಂತಹ ಸ್ಥಳಗಳನ್ನು ತೋರಿಸಲಾಗಿದೆ, ಎಲ್ಲವನ್ನ ಉತ್ಖನನ ಮಾಡಲಾಗಿದೆ. ಅಲ್ಲಿ ಎಲ್ಲೂ ಯಾವುದೇ ರೀತಿಯಾದಂಥ ಕಳೇಬರಗಳು ಸಿಕ್ಕಿಲ್ಲ. ಇದೆಲ್ಲವೂ ಕ್ಷೇತ್ರದ ವಿರುದ್ಧ ಮಾಡುವಂತಹ ಷಡ್ಯಂತ್ರ ಅನ್ನುವಂಥದ್ದು ಬೆಳಕಿಗೆ ಬಂದಿದೆ. ಆ ಹಿನ್ನೆಲೆಯಲ್ಲಿ ತನಿಖೆಯೂ ಮುಂದುವರೆದಿದೆ. ಇದರ ಜೊತೆ ಜೊತೆಗೆ ಈಗ ಮತ್ತೊಂದು ಕಡೆಗಳಲ್ಲಿ ಅದೇ ಸ್ಥಳಗಳಲ್ಲಿ ನಾವು ಸ್ಥಳಗಳನ್ನು ತೋರಿಸ್ತೇವೆ, ಅಲ್ಲಿ ಉತ್ಖನನ ಮಾಡಿ ಅನ್ನುವಂಥದ್ದನ್ನ ಮುಂದುವರಿಸಿದ್ದಾರೆ. ಇದು SIT ಅಧಿಕಾರಿಗಳು ಅಥವಾ ಪೊಲೀಸರು ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳದೇ ಇದ್ದಾಗ ನ್ಯಾಯಾಲಯಕ್ಕೆ ಹೋಗುವಂತ ಕೆಲಸಗಳನ್ನ ಈಗ ಮಾಡಲಾಗಿರುವಂಥದ್ದು. ಈಗ ಸರ್ಕಾರದ ಪರವಾಗಿರುವಂಥ ವಕೀಲರು ಅದನ್ನ ವಾದವನ್ನ ಮುಂದುವರಿಸಿದ್ದಾರೆ. ಆದ್ರೆ ಇದೇ ರೀತಿಯಾಗಿ ಒಬ್ಬೊಬ್ಬರೇ ಬಂದು ನ್ಯಾಯಾಲಯಕ್ಕೆ ಮೊರೆ ಹೋಗಿ ಇಡೀ ಧರ್ಮಸ್ಥಳದಲ್ಲಿ ಉತ್ಖನನ ಮಾಡಿ ಅನ್ನುವಂಥ ಪ್ರಕ್ರಿಯೆಗಳನ್ನ ಮುಂದುವರಿಸುವಂತ ಸಾಧ್ಯತೆಗಳು ಇದರಲ್ಲಿ ಕಾಣ್ತಾ ಇದೆ.
ಓಕೆ,
ಇದರಲ್ಲಿ ಮತ್ತೊಂದು ಷಡ್ಯಂತರ ಇರುವಂತ ಸಾಧ್ಯತೆಗಳು ಇರುವಂತದ್ದು. ಅರವಿಂದ್.
ರೈಟ್ ಸುಕ್ಪಾಲ್, ಹಾಗೆ ಸಂಪರ್ಕದಲ್ಲಿರಿ, ನಿಮ್ಮ ಜೊತೆ ನಾನು ಮತ್ತೆ ಮಾತನಾಡ್ತೀನಿ. ಹಾಗಾದರೆ ಅವರು ಆಗಸ್ಟ್ ತಿಂಗಳಲ್ಲಿ ದೂರು ಕೊಡಕ್ಕೆ ಬಂದಿದ್ರಲ್ಲ ತುಕಾರಾಂ ಗೌಡ ಮತ್ತು purandara gowda, ಏನು ಮಾತಾಡಿದ್ರು ನೋಡೋಣ.
ನಾನು ನೋಡಿದೆ ಅಂದರೆ ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದೆ ನಾನು. ಯಾರು ಏನಂತ ಗೊತ್ತಿಲ್ಲ, ಎಲ್ಲಿಂದ ಬಂತು, ಏನು, ಎಲ್ಲಿ ಸಿಕ್ಕಿತ್ತು ಏನಂತ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಫಸ್ಟ್ ಹೇಳ್ತೇವೆ ನಾವು, ಯಾರು ಮಾಡಿದಾರ ಅಂತ ಗೊತ್ತಿಲ್ಲ ನಮಗೆ, ಡೌಟ್ ಇದೆ, ಅದೊಂದು ಕ್ಲಿಯರ್ ಆಗಬೇಕು.
ಹೌದು, ನಿಮಗೊಂದು ಡೌಟ್ ಇದೆ,
ನಾವು ಅದೇ ಅಷ್ಟೇ ಹೇಳಲಿಕ್ಕೆ ಅಂತ ಇಲ್ಲಿ ಇದು SIT ಅವರಿಗೆ ತನಿಖೆ ಕೊಟ್ಟಿದ್ದೇವಲ್ಲ, ಅದನ್ನೊಮ್ಮೆ ನೋಡಬೇಕಂತ ಇದು ಅವ್ರು ಕೇಳ್ತಾರಲ್ಲ, ತನಿಖೆ ಆಗಬೇಕಂತೇಳಿ ಬಂದಿದ್ದು.
ತನಿಖೆ ಆಗಬೇಕು ಅಂತ. ಸರ್, ಈಗ
ನಾವೊಂದು 2 3 ಏನೋ ಹಾಕೋದನ್ನು ನೋಡಿದ್ದೇನೆ ಧರ್ಮಸ್ಥಳದಲ್ಲಿ.
ಬೆಳಗ್ಗೆಯಾ ಗ್ರಾಮದಲ್ಲೇ?
ಹೌದು, ನಮ್ಗೆ dharmasthala ಗ್ರಾಮ SIT ಅವರು ಬಂದಾರಲ್ಲ, ಅವ್ರ ಹತ್ರ ಮುಖ್ಯ, ಅವ್ರ ಹತ್ರ ಇದ್ರೆ ಹೇಳ್ತೇವೆ ನಾವು.
Next, thank you. ಹೌದು, ಎಲ್ಲ ಸತ್ಯ ಬಿಚ್ಚಿಡ್ತೀರಿ.
ಹೌದು, ಅಷ್ಟೇ.
ಎಸ್.
ಇವಾಗ ಯಾರೋ ಒಬ್ಬ ನಾನು ಹೆಣ ಊತಾಕಿದ್ದೇನೆ ಅಂತ ಒಬ್ಬ ಧೈರ್ಯವಾಗಿ ಬಂದಿದ್ದಾನೆ ಸರ್. ಆದರೆ ನಾವು ಕೂಡ ನೇತ್ರಾವತಿ ಅಂಗಡಿ ಇರಬೇಕಾದ್ರೆ ಕೆಲವು ಸಮಯದ ಹಿಂದೆ, ತುಂಬ ವರ್ಷ ಆಯಿತು ಅದು, ಆವಾಗ ಕೆಲವು ಹೆಣ ಊತ ಹಾಕೋದನ್ನು ನಾನು ದೂರದಿಂದ ಕಂಡಿದ್ದೇನೆ. ನಾನು ಅಂಗಡಿಯಲ್ಲಿ ಕೂತಿರ್ಬೇಕಾದ್ರೆ ಸಹ ನೋಡಿದ್ದೇನೆ. ಅಂಗಡಿ ಹಿಂಭಾಗದಲ್ಲಿ ಈಗ ಒಂದು 13 ಪಾಯಿಂಟ್ ಇದೆಯಲ್ಲ ಸರ್, ಅಲ್ಲಿ ಕೂಡ ಒಂದು ಹೆಣ ಊತ ಹಾಕುವಂಥದ್ದು ನಾನು ದೂರದಿಂದ ನೋಡಿದ್ದೇನೆ, ಟಾಯ್ಲೆಟ್ ಹೋಗ್ಬೇಕಾದ್ರೆ ಕಂಡಿದ್ದೇನೆ. ಇದು ಪಾಯಿಂಟ್ ನಂಬರ್ 1 ಮತ್ತು ಪಾಯಿಂಟ್ ನಂಬರ್ 13, ಆ ಎರಡು ಪಾಯಿಂಟ್ ನಂಬರಲ್ಲಿ ನಾನು ಊತ ಹಾಕಿರೋದನ್ನು ನಾನು ಕಣ್ಣಾರೆ ನೋಡಿದ್ದೇನೆ ಸರ್. ಇಲ್ಲ, 13ರಲ್ಲಿ ನಾನು ನೋಡಿರೋದು ಒಂದ್ಸಲ ಕೈಗಾಡಿಯಲ್ಲಿ ಒಂದು ಹೆಣ ಊತ ಹಾಕೋದನ್ನು ನೋಡಿದ್ದೇನೆ. ಒಂದನೇ ಪಾಯಿಂಟಲ್ಲಿ ಅಲ್ಲಿ ಕೂಡ ಊತ ಹಾಕೋದನ್ನು ಅಲ್ಲಿ ಅದು ಕೆಲವು ಟೈಮ್ ನೋಡಿದ್ದೇನೆ ಸರ್. ಅಲ್ಲಿ ಅದು ಮಾಮೂಲಿಯಾಗಿ ಆ ಕಡೆಯಿಂದ ಅಲ್ಲಿ ಒಂದು ಎನ್ಕ್ವೈರಿ ಆಫೀಸ್ ಇತ್ತು, ಆಫೀಸ್ನ ಹಿಂಭಾಗಕ್ಕೆ ಒಂದು ಸರ್ತಿ ಅಂಬಾಸಿಡರ್ ಗಾಡಿ ಹಿಂಭಾಗಕ್ಕೆ ಹೋಗೋದನ್ನು ನೋಡಿದ್ದೇನೆ. ಅಲ್ಲಿಂದ ಹೆಣ ತೆಗೆದಿದ್ದಾರೆ. ಅದು ಅದೇ ಒಂದನೇ ನಂಬರ್ ಪಾಯಿಂಟಲ್ಲಿ ಆ ಹತ್ರ, ಅಂದರೆ ಪಾಯಿಂಟಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು ಜಾಗದಲ್ಲಿ.